Hi hello my besties, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆಲ್ರೆಡಿ ತಮ್ನೇಲ್ ನೋಡಿನೂ ಕೂಡ ಗೊತ್ತಾಗಿರುತ್ತೆ, ಸುಮಾರು ಜನ ಹೆಣ್ಮಕ್ಳ ಕನಸು ಇದು. ಸೊ ಸುಮಾರು ಜನ ಹೆಣ್ಮಕ್ಳು ಕೂಡ ಈ ರೀತಿಯಾದಂಥ ಆರ್ಡರ್ಸ್ಗಳನ್ನ ಸರ್ಚ್ ಮಾಡ್ತಾ ಇರ್ತಾರೆ. ಬೇರೆ ಕಡೆ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು ಅಥವಾ ಬೇರೆ ಒಂದು ಆನ್ಲೈನ್ ಶಾಪಿಂಗಲ್ಲಾಗಿರ್ಬೋದು ಪರ್ಚೇಸನ್ನು ಮಾಡಿರ್ತಾರೆ. ಕೆಲವ್ರಿಗೆ ಗೊತ್ತಿರೋದಿಲ್ಲ Meeshoದಲ್ಲೂ ಕೂಡ ಈ ರೀತಿಯಾದಂಥ ಮುತ್ತಿನ ಓಲೆ ಜುಮ್ಕಿ ಇದೆ ಅಂತ. ಸೊ ಹೌದು, ಇವತ್ತಿನ ವಿಡಿಯೋದಲ್ಲಿ ನಾನು ತರಿಸಿ ಯೂಸ್ ಮಾಡಿರೋ ಅಂಥದ್ದು ಸುಮಾರು ಒಂದು ಎರಡು ಮೂರು ವರ್ಷ ಆಗಿದೆ ತಗೊಂಡು. ಈ ಒಂದು ಆರ್ಡರನ್ನು ನಾನು ಕೂಡ ಯೂಸ್ ಮಾಡಿದ್ದೀನಿ. ಕ್ವಾಲಿಟಿ ಮಾತ್ರ ಹೇಳೋ ಹಾಗೆ ಇಲ್ಲ, ತುಂಬಾ ಚೆನ್ನಾಗಿದೆ. ಸೊ ಯಾವ ಥರ ಇದೆ ಆರ್ಡರು, ಎಷ್ಟು ಪ್ರೈಸ್ ಇದೆ, ಹಾಗೆಯೇ ಈ ಒಂದು ಆರ್ಡರನ್ನು ನೀವು ರೀಸೆಲ್ಲಿಂಗ್ ಮಾಡಬೇಕಾದ್ರೆ ಎಷ್ಟು ಮಾರ್ಜಿನನ್ನು ಇಟ್ಕೊಂಡು ರೀಸೆಲ್ಲಿಂಗ್ ಮಾಡ್ಬೋದು, ಹಾಗೆ ನೀವೇ ತಗೊಳ್ಬೇಕು ಅಂತ ಹೇಳಿದ್ರು ಈ ಒಂದು ಆರ್ಡರ್ ಹೇಗಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ಚಾನಲ್ಗೆ ವಿಸಿಟ್ ಆಗಿದ್ದರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲೂ ಕೂಡ ಅಷ್ಟೇ ನನ್ನ Work From Home ಜಾಬ್ನ payment ಎಷ್ಟು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ನನ್ನ ಒಂದು ಪೇಮೆಂಟನ್ನು ಡೈಲಿ ಶೇರ್ ಮಾಡುವಂಥ ಉದ್ದೇಶ ಇಷ್ಟೇ. Work From Home ಜಾಬಲ್ಲಿ ನೀವು ಅರ್ನಿಂಗ್ಸನ್ನು ಮಾಡಿ ನೀವು ಕೂಡ ಅರ್ನ್ ಮಾಡ್ಬೋದು ಅನ್ನೋ ಒಂದು ಮೋಟಿವೇಶನ್ ನಿಮಗೂ ಕೂಡ ಬರಲಿ ಅಂತ ಅಷ್ಟೇ. ಕೆಲವರು ಇದನ್ನು ಕೂಡ ಶೇರ್ ಮಾಡೋದಿಲ್ಲ, ಬಟ್ ಕೆಲವರಿಗೆ ಕುತೂಹಲ ಇರುತ್ತೆ ಎಷ್ಟು ಅರ್ನಿಂಗ್ ಮಾಡ್ಬೋದು, ಎಷ್ಟು ಬರ್ಬೋದು ದಿನಕ್ಕೆ ಅಂತ. ಅದಕ್ಕಾಗಿಯೇ ನಾನು ಒಂದು ಡೈಲಿ ಪೇಮೆಂಟನ್ನು ಶೇರ್ ಮಾಡ್ತಾ ಇರ್ತೀನಿ. ಹೊಸ್ದಾಗಿ ಚಾನಲ್ ನೋಡೋರಿಗೆ ಏನು ವರ್ಕು, ಏನು Work From Home job ಅಂತ ಗೊತ್ತಿಲ್ಲ ಅಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಏನು ವರ್ಕು, ಯಾವ ಥರ ಜಾಬ್ ಅನ್ನೋದು. ಆ ವಿಡಿಯೋ ಕೂಡ ಚೆಕ್ ಮಾಡಿ ಇನ್ಫಾರ್ಮೇಷನನ್ನು ತಿಳ್ಕೊಳ್ಳಿ. ಹಾಗೆ ನನ್ನ Work From Home ಜಾಬಲ್ಲಿ ನಾನು ಇಲ್ಲಿ ತನಕ ಅರ್ನ್ ಮಾಡಿರೋವಂಥದ್ದನ್ನು ಕೂಡ ವಿತ್ ಪ್ರೂಫು ಬ್ಯಾಂಕ್ ಅಕೌಂಟ್ಗೆ ಬಂದಿರೋವಂಥ ಅಮೌಂಟ್ ಬಗ್ಗೆ ಕೂಡ ನಾನು ವೀಡಿಯೋ ಕೂಡ ಮಾಡಿ ಹಾಕಿದ್ದೀನಿ, ಚೆಕ್ ಮಾಡಿ. ನಿಮಗೂ ಕೂಡ ಒಂದು ಹೋಪ್ ಬರುತ್ತೆ ಈ ಒಂದು ಅರ್ನಿಂಗನ್ನು ಮಾಡ್ಬೋದು ಅಂತ. ಹೊಸದಾಗಿ ವಿಡಿಯೋ ನೋಡೋರ್ಗಷ್ಟೇ ಗೊತ್ತಿರೋದಿಲ್ಲ ಏನು ವರ್ಕ್ ಅಂತ ಹೇಳಿದ್ರೆ Meeshoದಲ್ಲಿ ರೀಸೆಲ್ಲಿಂಗು ಯಾವ ಥರ ಮಾಡೋದು, ಹೇಗೆ ಮಾಡೋದು ಅನ್ನೋದನ್ನು ಕೂಡ ವಿಡಿಯೋ ಮಾಡಿ ಹಾಕಿದ್ದೀನಿ, ಚೆಕ್ ಮಾಡಿ. ನೀವು ಕೂಡ ಇವಾಗಲೇ ಶುರು ಮಾಡಿ. ಇಲ್ಲ ಮೇಡಮ್ meesho ಆ್ಯಪ್ನೇ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ meesho app ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಹೋಗಿ ಡೌನ್ಲೋಡ್ ಮಾಡಿಕೊಂಡು ಈ ಒಂದು ವರ್ಕನ್ನು ಝೀರೋ ಇನ್ವೆಸ್ಟ್ಮೆಂಟಿಂದ ಶುರು ಮಾಡಿ. ಸೊ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನೀವು ಕೂಡ ವೆಯ್ಟ್ ಮಾಡ್ತಾ ಇರ್ತೀರಾ, ಹೇಗಿದೆ ಮೇಡಮ್ ಪ್ರಾಡಕ್ಟು, ಯಾವ ಥರ ಇದೆ ತೋರಿಸಿ ಅಂತ. ನೋಡ್ತಾ ಇದ್ದೀರಲ್ಲ, ಪ್ರಾಡಕ್ಟನ್ನು ನಾನು ಆಲ್ರೆಡಿ ತಗೊಂಡು ಯೂಸ್ ಮಾಡಿದ್ದೀನಿ, ಫಂಕ್ಷನ್ಸ್ಗಳಿಗೂ ಕೂಡ ವೇರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ನೋಡ್ತಾ ಇರ್ಬೋದು ನೀವು. ಆರ್ಡರ್ ಕೂಡ ಅಷ್ಟೇ ಯಾವುದೇ ರೀತಿ ಶೇಡ್ ಆಗಿಲ್ಲ, ತುಂಬ ಚೆನ್ನಾಗಿದೆ. ಓಲ್ಡ್ is gold ಅಂತಲೇ ಹೇಳ್ಬೋದು. ಹಾಗೆಲ್ಲ ತುಂಬಾ ಟ್ರೆಂಡಿಂಗ್ ಆಗಿದ್ದಂಥ ಇಯರಿಂಗ್ಸ್ ಇದು. ಈಗಲೂ ಕೂಡ ಅಷ್ಟೇ ಸುಮಾರು ಜನ ಸರ್ಚ್ ಮಾಡಿ ಈ ರೀತಿಯಾದಂಥ ಜ್ಯುವೆಲರಿಯನ್ನು ಗೋಲ್ಡಲ್ಲೇ ಮಾಡಿಸ್ಕೊಳ್ತಾರೆ. ಬಟ್ ಇವಾಗ ಗೋಲ್ಡ್ ರೇಟು ತುಂಬಾ ಜಾಸ್ತಿ ಇರೋದ್ರಿಂದ ಅದರ ಬದಲಿಗೆ ಈ ರೀತಿಯಾದಂಥ ಆರ್ಟಿಫಿಷಿಯಲ್ ಜ್ಯುವೆಲರೀಸ್ಗಳನ್ನ ಹಾಕೊಂಡ್ರೆ ಒಳ್ಳೆ ಲುಕ್ಕನ್ನು ಕೂಡ ಕೊಡುತ್ತೆ. ಗೋಲ್ಡಲ್ಲಿ ಮಾಡಿಸ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳಿದ್ರು ಈ ರೀತಿ ಆರ್ಟಿಫಿಷಿಯಲ್ ತಗೊಂಡು ಸಮಾಧಾನ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಲ್ಲ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಅದು ಕೂಡ ನಾನು ಇಷ್ಟು ವರ್ಷ ಯೂಸ್ ಮಾಡಿದ್ದೀನಿ ಅಂತ ಹೇಳಿದ್ಮೇಲೆ ನಿಮಗೆ ಕೂಡ ಗೊತ್ತಿರುತ್ತೆ.
ನೋಡ್ತಾ ಇದ್ದೀರಲ್ಲ, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ಯಾವುದೇ ರೀತಿ ಶೇಡ್ ಆಗಿಲ್ಲ. ಯಾವುದೇ ಫಂಕ್ಷನ್ಸ್ಗೆ ನಾನು ವೇರ್ ಮಾಡ್ಕೊಂಡು ಹೋದಾಗಲೂ ಏನು ಪುಷ್ಪ ಇವಾಗ ತಗೊಂಡ, ಚೆನ್ನಾಗಿದೆ, ಎಷ್ಟು ಗ್ರಾಮ್ ಇದೆ ಅಂತ ಕೂಡ ಕೇಳ್ತಾರೆ. ಆರ್ಟಿಫಿಷಿಯಲ್ ಅಂತ ಗೊತ್ತಾಗೋದೇ ಇಲ್ಲ, ಗೋಲ್ಡ್ ಥರನೇ ಕಾಣಿಸುತ್ತೆ, ಬಟ್ ಗೋಲ್ಡ್ ಅಲ್ಲ ಅಷ್ಟೇ. ಸೊ ತುಂಬ ಚೆನ್ನಾಗಿದೆ ಆರ್ಡರು. ಒಂದು ಆರ್ಡರ್ ಪ್ರೈಸು Meeshoದಲ್ಲಿ ಎಷ್ಟಿದೆ ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಪ್ರೈಸ್ಗಿದೆ. ಈ ಒಂದು ಆರ್ಡರನ್ನು ನೀವು ರೀಸೆಲ್ ಮಾಡಬೇಕು ಅಂತ ಹೇಳಿದ್ರೆ ಎಷ್ಟು ಮಾರ್ಜಿನ್ ಅಮೌಂಟನ್ನು ಆ್ಯಡ್ ಮಾಡ್ಬೋದು ಅಂತ ಹೇಳಿದ್ರೆ, ಜಸ್ಟ್ ಈ ಒಂದು ಆರ್ಡರ್ ಪ್ರೈಸ್ ಅನ್ನೋದು ಸ್ವಲ್ಪ ಜಾಸ್ತಿನೇ ಇದೆ. ಈ ಒಂದು ಆರ್ಡರನ್ನು ಬೇರೆ ಕಡೆ ಕೂಡ ಎರಡು ಸಾವಿರ, ಎರಡೂವರೆ ಸಾವಿರ, ಅದು ಅಲ್ಲದೆ ಗ್ಯಾರಂಟಿ ಓಲೆಗಳು ಅಂತ ಅಷ್ಟೊಂದು ಪ್ರೈಸ್ಗೆಲ್ಲ ಸೇಲ್ ಮಾಡ್ತಾ ಇರ್ತಾರೆ. ಬಟ್ ನಮಗೆ ಸ್ಟಾರ್ಟಿಂಗ್ ರೀಸೆಲ್ಲಿಂಗ್ ಬಿಸ್ನೆಸ್ಸನ್ನು ಶುರು ಮಾಡಿರ್ತೀವಲ್ವ, ಅಷ್ಟೆಲ್ಲ ಮಾರ್ಜಿನ್ ಅಮೌಂಟನ್ನು ಇಡೋದು ಬೇಡ. ಜಸ್ಟ್ ಒಂದು ನೂರು ರೂಪಾಯಿನ ಆ್ಯಡ್ ಮಾಡಿ ಈ ಒಂದು ಆರ್ಡರ್ಗೆ ರೀಸೆಲ್ಲನ್ನು ಮಾಡ್ಬೋದು ನೀವು. ಈ ಒಂದು ಆರ್ಡರ್ಗೆ ಜಸ್ಟ್ ಒಂದು ನೂರು ರೂಪಾಯಿ, ನೂರೈವತ್ತು ರೂಪಾಯಿ ಅಥವಾ ಇನ್ನೂರು ರೂಪಾಯಿ ಮ್ಯಾಕ್ಸಿಮಮ್ ಆ್ಯಡ್ ಮಾಡಿ ನೀವು ರೀಸೆಲ್ಲಿಂಗನ್ನು ಮಾಡ್ಬೋದು. ಮಾರ್ಜಿನ್ ಅಮೌಂಟು ಇನ್ನೂರು ರೂಪಾಯಿ ಮ್ಯಾಕ್ಸಿಮಮ್ ಅಷ್ಟೇ ಲಾಸ್ಟು. ಒಂದು ನೂರು ರೂಪಾಯಿ ಸಾಕಂತ ಅನಿಸುತ್ತೆ. ನಾನು ಕೂಡ ಅಷ್ಟೇ ಸ್ಟಾರ್ಟಿಂಗು ಮಾರ್ಜಿನ್ ಅಮೌಂಟ್ಗಳನ್ನು ತುಂಬಾ ಕಡಿಮೆ ಇಟ್ಕೊಂಡಿದ್ದು, ಜಸ್ಟು ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ಈ ಥರ ಕೂಡ ಇಟ್ಕೊಂಡಿದ್ದೀನಿ. ಇವಾಗ ಒಂದು ನೂರು ರೂಪಾಯಿ ಅಷ್ಟೇ. ತುಂಬಾ ಕಾಸ್ಟ್ಲಿ ಸ್ಯಾರಿಗಳು, ತುಂಬಾ ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳಿದ್ರೆ ಅವುಗಳಿಗೆ ಬೇಕಾದ್ರೆ ಒಂದು ಇನ್ನೂರು ರೂಪಾಯಿನ ಇಟ್ಕೊಳ್ಬೋದು. ಬಟ್ ಈ ಒಂದು ಆರ್ಡರ್ ಆಲ್ರೆಡಿ ತುಂಬ ಪ್ರೈಸ್ ಕೂಡ ಜಾಸ್ತಿ ಇರೋದ್ರಿಂದ ಈ ಒಂದು ಪ್ರೈಸ್ಗೆ ಕಸ್ಟಮರ್ಸ್ಗಳು ಕೆಲವರು ತಗೊಳ್ಳೋದಿಲ್ಲ. ಸೊ ಹಾಗಾಗಿ ಇರುವಂಥ ಪ್ರೈಸ್ಗೆ ಜಸ್ಟ್ ಒಂದು ನೂರು ರೂಪಾಯಿ ಅಥವಾ ನೂರೈವತ್ತು, ಐವತ್ತು ರೂಪಾಯಿ ಕೂಡ ಆ್ಯಡ್ ಮಾಡ್ಬೋದು. ಜಾಸ್ತಿ ಮಾರ್ಜಿನ್ ಅಮೌಂಟನ್ನು ಇಟ್ಕೊಂಡಷ್ಟು ಆರ್ಡರ್ಸ್ಗಳು ಜಾಸ್ತಿ ಬರೋದಿಲ್ಲ. ಸೊ ಹಾಗಾಗಿ ಮಾರ್ಜಿನ್ ಅಮೌಂಟನ್ನು ಕಡಿಮೆ ಇಟ್ಕೊಂಡಾಗ ಕಸ್ಟಮರ್ಸ್ಗಳು ಕೂಡ ಅಷ್ಟೇ ಸ್ವಲ್ಪ ಕಡಿಮೆ ಇದೆಯಲ್ಲ ಅಂತ ಬುಕ್ ಮಾಡ್ಕೊಳ್ತಾರೆ. ಒಂದು ಆರ್ಡರು ಕೂಡ ಬರದೇ ಇರೋದ್ರ ಬದಲು ಕಡಿಮೆ ಪ್ರೈಸಲ್ಲಿ ಹಾಕಿದಾಗ ಒಂದು ನಾಲ್ಕು ಐದು ಆರ್ಡರ್ಸ್ಗಳು ಬರ್ತವೆ, ಸಾಕಲ್ವಾ? ನೋಡಿದ್ರಲ್ವಾ, ನನಗಂತೂ ತುಂಬಾ ಫೇವ್ರೇಟ್ ಆದಂಥ ಇಯರಿಂಗ್ಸ್ ಇದು, ತುಂಬಾ ಇಷ್ಟ ಆಯಿತು. ಸರಿ, ಓಕೆ ಮೇಡಮ್, ಇವತ್ತಿನ ಆರ್ಡರ್ ಏನೋ ಚೆನ್ನಾಗಿದೆ, ರೀಸೆಲ್ಲಿಂಗ್ ಮಾಡೋದಕ್ಕೂ ಕೂಡ ಅಷ್ಟೇ ಒಳ್ಳೆ ಪ್ರಾಡಕ್ಟನ್ನೇ ತೋರಿಸಿದ್ದೀರಾ. ಇವತ್ತಿನ ನಿಮ್ಮ ಅರ್ನಿಂಗ್ಸ್ ಎಷ್ಟು ಅಂತ ನೀವು ಕೂಡ ವೆಯ್ಟ್ ಮಾಡ್ತಾ ಇರ್ತೀರಾ. ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಇವತ್ತು ನನಗೆ ಬಂದಿರೋಂಥ payment ಇಷ್ಟು. ನೀವು ಕೂಡ ಅರ್ನಿಂಗನ್ನು ಶುರು ಮಾಡಿ ಬೇಗ. ಯಾರ್ಯಾರು ಅರ್ನಿಂಗನ್ನು ಶುರು ಮಾಡಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ, ಅಥವಾ ಇದ್ರ ಬಗ್ಗೆ ಏನಾರ ಡೌಟ್ಸ್ ಇದ್ದರೂ ಅದ್ರ ಬಗ್ಗೆ ಕೂಡ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಿದೆ ಅಲ್ವಾ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆಯೇ ಇತ್ತೀಚೆಗೆ ಹೈಪ್ ಅನ್ನೋ ಒಂದು ಆಪ್ಷನ್ ಕೂಡ ಇದೆ. ಸೊ ಹೈಪ್ ಅನ್ನೋದನ್ನು ಕೂಡ ಮಾಡೋದನ್ನು ಮರಿಬೇಡಿ. ಹೈಪನ್ನು ಮಾಡೋದ್ರಿಂದ ಕೂಡ ಅಷ್ಟೇ ಯೂಟ್ಯೂಬು ಬೇರೆಯವ್ರಿಗೂ ಕೂಡ ಸಜೆಸ್ಟನ್ನು ಮಾಡುತ್ತೆ, ಅಷ್ಟೇ ಒಂದು ಉದ್ದೇಶ, ಇನ್ನೇನಿಲ್ಲ. ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.